ಇದು ಆದ ಘಟನೆ. ತಾವು ಹೆಸರು ಕೇಳಿದಿರಲ್ಲ ಗೊತ್ತಿಲ್ಲ. ಕೆಲ್ಲಿ ಸ್ಲೇಟರ್ ಅಂತ ಒಬ್ಬ ಮನುಷ್ಯ, ತಾವು ದೂರದರ್ಶನದಲ್ಲಿ ನೋಡಿರ್ಬೇಕು. ಉಕ್ಕೇರಿ ಬರುವಂತಹ ಸಮುದ್ರದಲ್ಲಿ ಕೆಲವು ಸಾಹಸಿಗರು ಹೋಗ್ತಾರೆ. ಪುಟ್ಟ ಪುಟ್ಟ ಹಲಿಗೆ ಕಾಲಲ್ಲಿ ಹಿಡ್ಕೊಂಡು ಹೋಗ್ತಾರೆ. ಕಾಲಿಗೆ ಹಲಿಗೆ ಸಿಕ್ಸ್ಕೊಂಡು ಸುಯ್ ಅಂತ ಸಮುದ್ರದಲ್ಲಿ ಹೋಗ್ತಾರೆ. ಆ ತೆರೆಗಳ ಮೇಲೆ ಹಾರಿ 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 ಅದ್ಭುತ ಅನ್ಸುತ್ತೆ ಅದು. ಒಂದೊಂದ್ಸಲ ಅಂತೂ ಇವ್ರ ತಲೆ ಮೇಲೆ ಸುತ್ತಲೂ ಹೋಗ್ತಿರ್ತದೆ ನೀರು, ಅದ್ರ ಮೇಲೆ ತಿರ್ಕೊಂಡ್ಬರ್ತಾರೆ. ಯಾವ ಆಧಾರನೂ ಇಲ್ಲ. ತೆರೆ ಬಂದಾಗ ಅದ್ರ ಮೇಲೆ ಮುಳುಗಿ ಹೋದ್ರು ಅಂತ ಅನ್ಸುತ್ತೆ, ಅವ್ರ ತಲೆಗುಂಟ ಏರಿ ಬರ್ತಾರೆ, ಏರ್ ಬಂದು ಮತ್ತೆ ದಾಟಿ ಬರ್ತಾರೆ. ಅದನ್ನು ಇಂಗ್ಲೀಷಲ್ಲಿ ಸರ್ಫಿಂಗ್ ಅಂತಾರೆ. ಆ ಸರ್ಫಿಂಗ್ ನೋಡೋದೇ ಒಂದು ರೋಮಾಂಚಕ ಅನುಭವ ಅದು. ನಾವು ಟಿವಿಯಲ್ಲಿ ನೋಡಿದಾಗ ಹೇಗೆ ಅನ್ಸುತ್ತೆ, ಅಲ್ಲಿ ಹೋಗಿ ನೋಡ್ಬೇಕು ಒಂದೆರಡು ಸಲ, ನಾನು ಗಮನಿಸಿದ್ದೀನಿ, ಅದ್ಭುತ ಅನ್ಸ್ಬಿಡುತ್ತೆ ಅದು, ರೋಮಾಂಚಕ ಅನುಭವ ಅದು. ಪ್ರತಿ ವರ್ಷ ದೇಶ ವಿದೇಶಗಳಲ್ಲಿ ಈ ಕ್ರೀಡೆ ಸ್ಪರ್ಧೆ ನಡೀತಾರೆ, ವಿಶ್ವ ವಿಜೇತರನ್ನ ಆರಿಸ್ತಾರೆ. ನಾನು ಆಗ್ಲೇ ಹೇಳ್ದಲ್ಲ ಕೆಲ್ಲಿ ಸ್ಲೇಟರ್ ಅಂತ. ಈ ಮನುಷ್ಯ ತಾನು ಬದುಕಿದಾಗೆ ದಂತಕಥೆ ಆದವನು. 8 ಬಾರಿ ವಿಶ್ವ ಚಾಂಪಿಯನ್ ಆಗಿದ್ದಾನು. ಅವನು ನೋಡಿದ್ರೆ ಪವಾಡ ಅನ್ಸುತ್ತೆ, ಇವನು ಮೀನೋ ಮನುಷ್ಯನೋ ಗೊತ್ತಾಗಲ್ಲ. ಕಾಲಲ್ಲಿ ಪುಟ್ಟ ಹಲಿಗೆ ಬಿಟ್ಟರೆ ಇನ್ನೇನೂ ಇಲ್ಲ, ಬಗ್ಗೋದೇ ಇಲ್ರಿ ಅವನು, ಹಾಗೆ ನಿಂತ್ಕೊಂಡಿರ್ತಾನೆ, ತೆರೆಗಳ ಮೇಲೆ ಹಾಗೆ ಹೋಗ್ತಾನೆ, ಇಳಿದ ಕೆಳಗೆ ಬರ್ತಾನೆ, ಒಂದ್ಸಲ ತೆರಳು ಸುರುಳಿ ಸುಳಿದುಕೊಂಡಾಗ ಅದ್ರಗುಂಟು ತಾನು ಸುರುಳಿ ಹೊಡಿತಾನೆ. ಅವನು ಹೇಗೆ ಅನಾಯಾಸವಾಗಿ ಅಪ್ರಯತ್ನವಾಗಿ ತೇಲ್ತಾ ಹೋಗ್ತಾನೆ ಅನ್ನೋದು ನೋಡೋದೇ ಅದ್ಭುತ. ಆತ ಹೇಳ್ತಾನಂತೆ, 8 ಬಂತಲ್ಲ ಪ್ರಶಸ್ತಿ, ವಿಶ್ವ ಪ್ರಶಸ್ತಿ ನನಗೆ, 7ನೇ ಪ್ರಶಸ್ತಿ ಮಾತ್ರ ನನಗೆ ಬಹಳ ದೊಡ್ಡದು, ಮರೆಯಲಾಗದ ಅನುಭವ ಅಂತ ಹೇಳಿದ್ದಾನೆ. ಅದ್ರ ಬಗ್ಗೆ ಬರೆದು ಇದ್ದಾನೆ ಅವನು ಬೇಕಾದಷ್ಟು. ಏನು ಸ್ಪೆಷಲ್ ಇತ್ತು 7ನೇ ಅದರೊಳಗೆ? ಎಲ್ಲರ ಅಪೇಕ್ಷೆಯಂತೆ ನಿರೀಕ್ಷೆಯಂತೆ ಸ್ಲೇಟರ್ ಈ ಬಾರಿ ಕೂಡ ಫೈನಲ್ ಹಂತ ಪರಿಸಿದ. ಫೈನಲ್ಗೆ ಬರ್ತಾನಂತ ಎಲ್ಲರೂ ಗೊತ್ತಿತ್ತು. 3 ಜನ ಇರ್ತಾರೆ ಕೊನೆ ಹಂತದಲ್ಲಾದವರು. 3 ಹಂತಗಳೊಳಗೆ ಸೆಣಸ ಮಾಡಬೇಕು, 3 ಸಲ ಹೋಗ್ಬೇಕು, 3 ಪಾಯಿಂಟ್ಸ್ ಹಾಕ್ತಾರೆ. ಯಾರಿಗೆ ಅತ್ಯಂತ ಹೆಚ್ಚು ಪಾಯಿಂಟ್ ಬರ್ತದೆ ಅವ್ರು ಚಾಂಪಿಯನ್ ಅಂತ ಕೊಡ್ತಾರೆ. ಅಂದ್ರೆ ಒಂದೇ ಪ್ರದರ್ಶನ ಅಲ್ಲ, 3 ಪ್ರದರ್ಶನದಲ್ಲೂ ಚೆನ್ನಾಗಿ ಮಾಡಬೇಕು. ಸ್ಲೇಟರ್ ಮೊದಲನೇ ಕಡೆ ಹೋದ, ಮೊದಲೇ ಸುತ್ತಲ್ಲಿ ಚೆನ್ನಾಗಿ ಮಾಡಿದ್ದ, ಆದರೆ ಹೆಚ್ಚಿಗೆ ತೃಪ್ತಿ ಕೊಡಲಿಲ್ಲ. 9 ಬಂತು, 10ಕ್ಕೆ 9 ಬಂತು. ಇನ್ನಿಬ್ಬರಿದ್ರಲ್ಲ ಜೊತೆಗೆ, ಅವ್ರಿಗೆ ಇವ್ರಿಗಿಂತ ಜಾಸ್ತಿ ಬಂತು, 9.5 9.7 ಎಲ್ಲ ಬಂದಿತ್ತು. ಇವನು ಬೇಜಾರಾಯ್ತು, ಎಲ್ಲಿ ಈ ಸಲ ವಿಶ್ವ ಚಾಂಪಿಯನ್ಶಿಪ್ ತಪ್ಪು ಹೋಗ್ತದೋ ಅಂತ ಭಯ ಆಯ್ತು. ಇನ್ನೆರಡು ಸುತ್ತಲ್ಲಿ ಏನು ಮಾಡೋದು, ಅವ್ರ ಪಾಯಿಂಟ್ಗಿಂತ ಜಾಸ್ತಿ ಮಾಡ್ಬೇಕಲ್ಲ ಇವನು ಅಂತ ವಿಚಾರ ಮಾಡ್ದ. ತಲೆ ಹಿಡ್ಕೊಂಡು ಕೂತ್ಕೊಂಡ. ಅವನು ಹೇಳ್ದ, ತುಂಬ ಪ್ರಯತ್ನ ಮಾಡ್ಬೇಕು ಈ ಸಲ, ಒತ್ತಡ ತುಂಬ ಆಗ್ಬಿಡ್ತು, ಗೆಲ್ಲೇಬೇಕು ಗೆಲ್ಲೇಬೇಕು ಅಂತ ಒತ್ತಡ ಆಯ್ತು. ಆಗ ಒಂದ್ಸಲ ಅನಿಸ್ತಂತ ಅವನು ಒಂದು ಕ್ಷಣ, ಛೇ, ಹೇಗಿದ್ರು 6 ಬಾರಿ ಗೆದ್ದಿದ್ದೀನಿ, ಅದನ್ನಂತೂ ಯಾರು ಸುಳ್ಳು ಮಾಡೋಕೆ ಸಾಧ್ಯ ಇಲ್ವಾ, ನಾನೇ ಚಾಂಪಿಯನ್, 6 ಸಲ ಗೆದ್ದಿದ್ದೀನಿ, ಈ ಸಲ ಮಾತ್ರ ಚಾಂಪಿಯನ್ಶಿಪ್ ಬಂದ್ರೆ ಬಂತು, ಬಿಟ್ರೆ ಬಿಡ್ತು, ಆಸೆ ಬೇಡ ಚಾಂಪಿಯನ್ಶಿಪ್. ನೋಡ್ಲಿಕ್ಕೆ ಕೂತಿದ್ದಾರಲ್ಲ 1000 ಜನ, ಅವ್ರಿಗೆ ಖುಷಿ ಕೊಡೋ ಹಂಗೆ ದಾಟ್ಬಿಡ್ತೀನಿ ಈ ಸಲ.
ನನಗೆ ಪ್ರಶಸ್ತಿ ಬಂದ್ರೆ ಬರಲಿ, ಸರದಿ ಬಿಟ್ಟರೆ ಬಿಡಲಿ, ಆ ಕೂತವಂಥವ್ರು ಮೋಸ ಆಗಬಾರ್ದು, ಅವ್ರು ಮೆಚ್ಚೋ ಹಾಗೆ ಇನ್ನೂ ಸಂಭ್ರಮದಿಂದ ಮಾಡ್ತೇನೆ ಅಂತ ಹೋದ. ಎದೆ ಹಗುರಾಗ್ಬಿಡ್ತು. ಮುಂದಿನ 2 ಸುತ್ತು ಏನೇನು ಮಾಡಿದಾರೆ ಅವನು. ಆ ಮೂರನೇ ಸುತ್ತಲ್ಲಿ ಅವನು ಹೇಳ್ತಾನೆ, ಆ ಕಾಲಿಗೆ ಹಲಿಗೆ ಇರುತ್ತಲ್ಲ, ಮೇಲೆ ಒಂದು ಸಣ್ಣ ಪಟ್ಟಿ ಇರುತ್ತೆ ಬೆರಳಿಗೆ ಸೇರಿಸ್ಕೊಂಡದ್ದು, ಅದು ಜಾರ್ಕೊಂಡ್ಬಿಡ್ತು. ಅವನು ಏನು ಮಾಡ್ದ ಗೊತ್ತಾ? ಹಲಿಗೆ ಹೋದ್ರೆ ಹೋಗ್ಲಿ ಅಂದ, ಎಡಗಾಲಿನ ಒಂದೇ ಹಲಿಗೆ ಇತ್ತಲ್ಲ, ಅದ್ರ ಮೇಲೆ ತುಂಬ ದೇಹ ಸಮತೋಲನ ಮಾಡ್ಕೊಂಡು ತೂಗಾಡ್ಕೊಂಡು ಒಂದೇ ಕಾಲ ಮೇಲೆ ನಿಂತ್ಕೊಂಡು ದಾಟ್ಕೊಂಡ್ ಬಂದ. ಪರಿಣಾಮ ಏನಾಯ್ತು ಗೊತ್ತಾ? ಆ ಎರಡೂ ಸುತ್ತುಗಳಲ್ಲಿ 10ಕ್ಕೆ 10 ಬಂತು. ಅವನೇ ಪ್ರಶಸ್ತಿ ಪಡೆದ, ವರ್ಲ್ಡ್ ಚಾಂಪಿಯನ್ ಆದ. ಚಾಂಪಿಯನ್ ಆಗೋದೊಂದು ಮಾತು, ಆತ ಹೇಳೋದು ಅನುಭವ ಸ್ವಾಮಿ, ನಮಗೆಲ್ಲ ಜೀವನಕ್ಕೆ ಮಾರ್ಗದರ್ಶನ ಮಾಡುವಂಥದ್ದು. ಆತ ಹೇಳ್ತಾನೆ, ಅವತ್ತಿನ ದಿವಸ ನನ್ನ ಜೀವನಕ್ಕೊಂದು ದೊಡ್ಡ ಪಾಠ ಸಿಕ್ತು. ನಾನು ಬರೀ ಬುದ್ಧಿಯನ್ನೇ ಹಿಂಬಾಲಿಸಿ ಹೋದರೆ ಅದು ನನಗೆ ಭಾರ ಆಗ್ತದೆ, ಒತ್ತಡ ಅತಿ ಆಗ್ತದೆ, ನನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗೋಲ್ಲ, ಪ್ರದರ್ಶನ ಚೆನ್ನಾಗಿರೋಲ್ಲ. ಬುದ್ಧಿಯನ್ನು ಸ್ವಲ್ಪ ಸೈಡಿಗಿಟ್ಟು ಹೃದಯದ ಮೂಲಕ ಮಾಡಿ, ಉತ್ಸಾಹ ಚಿಮ್ತದೆ, ಸಾಧನೆ ಗರಿಗಟ್ತದೆ ಅಂತ. ನಿಮಗೆ ಅನುಭವ ಆಗಿರ್ಬೇಕಲ್ಲ ಕೆಲವರ, ದಯವಿಟ್ಟು ವಿಚಾರ ಮಾಡಿ ನೋಡಿ. ಯಾವತ್ತು ನಿಮಗೆ ಕೆಲಸ ಮಾಡೋ ತುಂಬ ಒತ್ತಡ ಇರ್ತದೋ ಅವತ್ತು ಫಲಿತಾಂಶ ಚೆನ್ನಾಗಿರೋಲ್ಲ. ಯಾವತ್ತು ಒತ್ತಡ ಕಮ್ಮಿ ಇದೆಯೋ ಫಲಿತಾಂಶ ಚೆನ್ನಾಗಿರುತ್ತೆ. ಸಂತೋಷಕ್ಕಾಗಿ ಮಾಡುವಂಥ ಪ್ರತಿಯೊಂದು ಕೆಲಸ ಶ್ರೇಷ್ಠ ಮಟ್ಟದ್ದಾಗತ್ತೆ. ಒತ್ತಡಕ್ಕೆ ಇನ್ನೊಬ್ಬರು ಯಾರನ್ನು ಮೆಚ್ಚಿಸೋದಕ್ಕೆ ಮಾಡಿದಂಥ ಕೆಲಸ ಶ್ರೇಷ್ಠ ಮಟ್ಟದ್ದಾಗಿರೋಕೆ ಸಾಧ್ಯ ಇಲ್ಲ. ಕೆಲ್ಲಿ ಸ್ಲೇಟರ್ನ ಮರಿಬೇಡಿ. ಸಂತೋಷವಾಗಿ ಮಾಡಿ, ಖುಷಿಯಾಗಿ ಮಾಡಿ, ನಿಮ್ಗೆ ಗೊತ್ತಿಲ್ಲದ ಹಾಗೆ ಅದ್ಭುತ ಕೆಲಸ ಆಗುತ್ತೆ. ಮತ್ತೊಬ್ಬರನ್ನ ಮೆಚ್ಚಿಸಬೇಕು, ಮಾಡೇ ಬಿಡಬೇಕು, ಸಾಧನೆ ಮಾಡಬೇಕು ಅಂತ ಹೋದಾಗ ಆ ಮಟ್ಟ ಮುಟ್ಟೋದು ಕಷ್ಟ.